ಮಂಡ್ಯ ಜಿಲ್ಲೆಯಲ್ಲಿ ಕಳೆದ ಕೆಲವು ದಿನಗಳಿಂದ ನಿರಂತರವಾಗಿ ಸುರಿತಾ ಇರುವಂತಹ ಮಳೆಯಿಂದಾಗಿ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಭಾರೀ ಹಾನಿ ಸಂಭವಿಸಿದೆ. ಒಂದೆಡೆ ನಾಲೆಗಳು ಒಡೆದು ಹೊಲಗಳಿಗೆ ನೀರು ನುಗ್ಗಿದ್ದು ನೂರಾರು ಎಕರೆ ಕೃಷಿ ಜಮೀನು ಜಲಾವೃತಗೊಂಡಿದೆ. ಇದರ ಪರಿಣಾಮವಾಗಿ ಸಾಕಷ್ಟು ಪ್ರಮಾಣದ ಬೆಳೆಗಳು ನೀರು ಪಾಲಾಗಿದೆ. ಅಲ್ಲಲ್ಲಿ ಮನೆಗಳು ಕುಸಿದು ಬಿದ್ದಿರುವ ಉದಾಹರಣೆಗಳೂ ಇದೆ. ಬಡಾವಣೆ, ಕಾಲೋನಿಗಳಿಗೆ ನೀರು ನುಗ್ಗಿ ಓಡಾಡೋಕೆ ಕಷ್ಟವಾಗುವಷ್ಟು ಅವಾಂತರ ಸೃಷ್ಟಿಯಾಗಿದೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಇಲ್ಲಿ ಬದುಕ್ತಾ ಇರುವಂತಹ ಸಾರ್ವಜನಿಕರು ಹೇಳುವಂತೆ, ಮೊದಲು ಇಲ್ಲಿ ಮಳೆ ಬಂದ್ರೆ ಸ್ಥಳೀಯರೆಲ್ಲ ಒಂದು ವಾರ ಕಾಲೋನಿ ಬಿಡುವಂತಹ ಸಂದರ್ಭ ಎದುರಾಗ್ತಾ ಇತ್ತು. ತಡೆಗೋಡೆ ನಿರ್ಮಿಸಿದ್ರಿಂದ ಸಮಸ್ಯೆ ಕಡಿಮೆಯಾಗಿದ್ರೂ ನೀರು ಸರಾಗವಾಗಿ ಹರಿಯದೆ ನಿಂತಲ್ಲೇ ನಿಂತು ಸಾಕಷ್ಟು ತೊಂದರೆಯನ್ನು ಅನುಭವಿಸುವಂತಾಗಿದೆ. ಈ ಮಧ್ಯೆ ಶ್ರೀರಂಗಪಟ್ಟಣ ತಾಲೂಕಿನ ದರಸಗುಪ್ಪೆಯಲ್ಲಿ ಹರಿಯುವಂತಹ ಸಿಡಿಎಸ್ ನಾಲೆ ಒಡೆದು ನೀರು ಜಮೀನಿಗೆ ನುಗ್ಗಿರೋದ್ರಿಂದ ರೈತರು ಬೆಳೆದಂತಹ ಬೆಳೆ ಹಾನಿಯಾಗಿದೆ. ಜಲಾವೃತಗೊಂಡ ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವ ಎನ್ ಚೆಲುವರಾಯಸ್ವಾಮಿ ಮತ್ತು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗಾಣಿಗ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಮತ್ತು ಇದು ಈಗ ಐದು ತಿಂಗಳಿಂದ ಇಲ್ಲಿ ಐದು ತಿಂಗಳಿಂದ ಆಚೆ ನಮ್ಮ ತಾಯಿ ಇದ್ದರು ಈ ಮನೇಲಿ. ಮತ್ತು ಮೊನ್ನೆ ಹೌದು ಭಾರಿ ಮಳೆಗೆ ಮನೆ ಬೀಳ್ತು. ಅವ್ರು ಖಾಲಿ ಐದು ತಿಂಗಳಲ್ಲಿ ಸತ್ತೋಗ್ಬಿಟ್ರು, ಅವ್ರು ಖಾಲಿ ಮಾಡಾಗಿದೆ. ಈಗ ಮನೆ ಖಾತೆ ಚೇಂಜ್ ಮಾಡೋಕ್ಕಾಗಲಿ ಮತ್ತೊಂದಕ್ಕಾಗಲಿ ಏನೂ ಆಗ್ತಾಯಿಲ್ಲ. ಇದು ಎಲ್ಲರಿಗೂ ಸೇರಿಸಿ ಒಟ್ಟು ಕುಟುಂಬಕ್ಕೆ ಹಾಕಬೇಕು ಅಂತ ಅವ್ರು ಸಾಯ್ತಾ ಇದ್ದಾರೆ ಸರ್ಕಾರದವರು. ಈ ಖಾತೆ ಮತ್ತು ಕಂದಾಯ ಇವೆಲ್ಲ ಕಟ್ಟಿಸ್ಲಿಕ್ಕೆ ಈಸೊತ್ತು ಮಾಡಿಸೋದಕ್ಕೆ ಮಾತ್ರ ಗಂಡು ಮಕ್ಕಳು ಬೇಕು. ಇವಾಗ ಇದಕ್ಕೆ ಇದು ಪರಿಹಾರಕ್ಕೆ ಮತ್ತೊಂದು ಕೇಳಿದ್ರೆ ಅವರೆಲ್ಲ ಬೇಕು, ವಂಶವೃಕ್ಷ ಬೇಕು. ಇದು ಯಾವ ನ್ಯಾಯ ಇದು? ಈಗ ಹೆಣ್ಮಕ್ಳ ಹತ್ರ ಎಲ್ಲರ ಹತ್ರನೂ ಇವರು ಕಂದಾಯ ಮತ್ತು ಎಲ್ಲ ಕಟ್ಟಿಸ್ಕೊಂತ ಇದ್ದಾರಾ ಸರ್ಕಾರದಿಂದ? ಕಟ್ಟಿಸ್ಕೊಳ್ಳೋಕ್ಕೆ ರೆಕಾರ್ಡ್ಗೆ ಮತ್ತೊಂದಕ್ಕೆಲ್ಲ ನಾವು ಬೇಕು. ಸರ್ಕಾರದಿಂದ ಏನಾರು ಸವಲತ್ತು ಕೇಳೋಕೆ ಹೋದರೆ ಎಲ್ಲರೂ ಬೇಕು, ಕುಟುಂಬ ಸದಸ್ಯರು ಬೇಕು. ವಿ ಎ ಆರ್ ಐ ಎಲ್ಲರೂ ಬಂದಿದ್ರು,
ಏನು ಹೇಳೋದು?
ಅವರು ಅದನ್ನೇ ಹೇಳಿದ್ರು, ನೀವು ವಂಶವೃಕ್ಷ ಕೊಡಬೇಕು ಮತ್ತು ಎಲ್ಲರ ಹತ್ರ ಸೈನ್ ಸೈನ್ ಹಾಕ್ಸ್ಕೊಡ್ಬೇಕು, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಕೊಡಬೇಕಾಗ್ತದೆ ಅಂದರು. ನಾವು ತಲೆ ಬಿಸಿ ಮಾಡ್ಕೊದ್ಬಿಟ್ಟು ಯಾಕೆ ಇವರಿಂದ ಒದ್ದಾಡ್ದು, ಯಾಕೆ ಬಿದ್ದಿರೋದು ನಮ್ಮನೆ ಅಲ್ವಾ, ಸುಮ್ಮನೆ ಇದ್ಬಿಡೋದು ಅಂದ್ಬಿಟ್ಟು ಸುಮ್ಮನಾಗಿದ್ದೀವಿ.
ಈ ಮೂಲಕ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು ತಾಲೂಕು ಆಡಳಿತ, ಜಿಲ್ಲಾಡಳಿತಕ್ಕೆ?
ಜಿಲ್ಲಾಡಳಿತ ತಾಲೂಕು ಆಡಳಿತ ಏನೋ ಪ್ರಯೋಜನಕ್ಕಿಲ್ಲದ್ದು ರೆಕಾರ್ಡ್ ಬಾ ಆಡಳಿತಗಳು. ಮನುಷ್ಯರಿಗೆ ಮನುಷ್ಯರಿಗೆ ಮನುಷ್ಯತ್ವಕ್ಕೆ ಬೆಲೆ ಇಲ್ಲ, ಪೇಪರ್ಗೆ ಅಧಿಕಾರಕ್ಕೆ ಮಾತ್ರ ಬೆಲೆ ಇರುತ್ತೆ ಅಷ್ಟೆ.
ಅದರ ಕಷ್ಟಕ್ಕೆ ಸ್ಪಂದಿಸಲ್ಲ ಅಂತೀರಿ.
ಸರ್, ನಮ್ಮ ಹೆಸರು ರಾಜೇಶ್ ಅಂತ. ಇದು ನಮ್ಮ ತಾಯಿಯವರು. ಮನೇಲಿ ವಾಸ ಇದ್ದದ ಮನೇಲಿ ಶುಕ್ರವಾರ ಮಧ್ಯರಾತ್ರಿ ಮಳೆ ಬಂದು ಎರಡುವರೆಲ್ಲಿ ಹಿಂಗೆ ಗೋಡೆ ಕುಸ್ಬಿಟ್ಟು ಬಿದ್ದು ಬಿದ್ದುಬಿಟ್ಟಾಗೈತೆ. ಒಳಗೆ ಮನೇಲಿ ಸಂಸಾರ ಸಂಸಾರ ಇದ್ದು ಸಂಸಾರದಲ್ಲಿ ಅದು ಮಾನವ ಮಾಮೂಲಿ ಮಾಮೂಲಿ ಹಾನಿ ಉಂಟಾಗದೆ ಅಂತ ಅಂದ್ಬಿಟ್ಟು ಇದು ಮಾಡ್ಕೊಂಡು ಮಳೆ ಇದಕ್ಕೆ ಮಧ್ಯರಾತ್ರಿಲಾಗಿ ಹಸು ದನ ಕರೆಲ್ಲ ಕಟ್ಟಾಕೊಂಡು ಒಳಗೆ ವಾಸವಾಗಿದ್ದದ್ದು. ವಾಸವಾಗಿ ಈಗ ಬೇರೆ ಕಡೆ ಇದು ಮಾಡ್ಕೊಂಡು ನಮ್ಗೆ ಇದಕ್ಕೆ ಪರಿಹಾರ ಕೊಡಿಸಿ ಇದು ಮಾಡಿಕೊಡಿ ಉಳಲು ಗ್ರಾಮದಲ್ಲಿ.
ಸರ್, ಅಧಿಕಾರಿಗಳೇನಾದ್ರು ಬಂದಿದ್ರು?
ಅಧಿಕಾರಿಗಳು ಬಂದು ನೋಡ್ಕೊಂಡು ಅವರು ಫೋಟೋ ತಗೊಂಡು ಮಾತಾಡ್ಬಿಟ್ಟು ಹೋಗೋರು. ಆಯ್ತು ಆಯ್ತು ಇದು ಕೊಡಿಸಿ ಪರಿಹಾರ ಕೊಡಿಸ್ತೀವಿ ಅಂದ್ಬಿಟ್ಟು ಮಾತಾಡ್ಬಿಟ್ಟು ಹೋಗೋರೆ. ಅವ್ರು ಏನು ಅದು ಇದು ಅಂತ ಏನು ಮಾಡಿಲ್ಲ, ಮೊನ್ನೆ ಬಂದು ಹೋಗೋರೆ. ಹಾಂ, ತಹಸೀಲ್ದಾರ್ ಸರ್ ಬಂದಿದ್ದರು, ತಹಸೀಲ್ದಾರು ಆರ್ ಐ ಅವರೆಲ್ಲ ಬಂದು ನೋಡ್ಕೊಂಡು ಹೋಗೋರೆ. ಅವರೇ ಅದೇ ಬಂದು ಮಾತಾಡಿದ್ರು, ಪರಿಹಾರ ಮನೆ ಹಿಂಗೆ ಆಗೈತೆ ಅಂತ ಅಂದ್ಬಿಟ್ಟು ಪರಿಹಾರ ಕೊಡಿಸ್ತೀನಿ ಕಣಪ್ಪ, ಸರ್ಕಾರ ಮಾತಾಡ್ಬಿಟ್ಟು ಅಲ್ಲಿ ಅಂತಂದು.
ಕಳೆದ ಒಂದು ಒಂದೂವರೆ ತಿಂಗಳಿಂದ ರಾಜ್ಯದಲ್ಲಿ ನಾರ್ತ್ ಕರ್ನಾಟಕದ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ, ಮುಂಬೈ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆಯಿಂದ ಸಾಕಷ್ಟು ಬೆಳೆ ಹಾನಿಯಾಗಿದೆ ಮತ್ತು ರಸ್ತೆಗಳು, ಮನೆಗಳಿಗೆ ನೀರು ನುಗ್ಗೋದು, ಪ್ರವಾಹ ಎಲ್ಲ ಸಮಸ್ಯೆಗಳು ಇದೆ. ಮೊನ್ನೆ ನಾವು ಒಂದು ವಾರದ ಹಿಂದೆ ಮುಖ್ಯಮಂತ್ರಿಗಳು, ನಾವು ಮತ್ತು ಅನೇಕ ಸಚಿವರೆಲ್ಲ ಪ್ರವಾಸ ಮಾಡಿ ವೀಕ್ಷಣೆ ಮಾಡಿ ಇದೆಲ್ಲ ಪರಿಹಾರ ಕೊಡ್ತಕ್ಕಂಥದ್ದಕ್ಕೆ ತೀರ್ಮಾನ ತಗೊಂಡಿದ್ವಿ. ಇದು ನಿನ್ನೆ ಮೊನ್ನೆಯಿಂದ ಭಾಳ ಮಂಡ್ಯ ಜಿಲ್ಲೆಯಲ್ಲಿ ಮಳೆ ಬಿದ್ದು ಒಂದು ಕಡೆ ನಮ್ಮ ದಸರುಗುಪ್ಪೆ ದಸರಗುಪ್ಪೆ ದಸರಗುಪ್ಪೆನಲ್ಲಿ ಒಂದು ಸಿ ಡಿ ಎಸ್ ಕಾಲುವೆನೂ ಬ್ರೀಚ್ ಆಗಿದೆ. ಇಲ್ಲಿ ಮಂಡ್ಯ ಸಿಟಿನಲ್ಲಿ ಈ ಏನು ಬೀಡಿ ಕಾರ್ಮಿಕರ ಕಾಲೋನಿ ಹೌಸಿಂಗ್ ಬೋರ್ಡ್ ಬೋರ್ಡ್ ಏನಿದೆ, ಇಲ್ಲಿ ಭಾಳ ದಿವಸದಿಂದ ಕಳೆದ ಇಪ್ಪತ್ತು ವರ್ಷದಿಂದ ಇಲ್ಲಿ ಬದುಕ್ತಾ ಇರ್ತಕ್ಕಂಥ ನಾಗರಿಕರೇ ಹೇಳ್ತಾ ಇದ್ದಾರೆ. ಸೊ ಭಾಳಷ್ಟು ನಾವು ಮಳೆ ಬಿದ್ದಾಗ ಮಲಗಲಿಕ್ಕೆ ಆಗ್ತಿರಲಿಲ್ಲ, ಒಂದು ವಾರಗಟ್ಟಲೆ ನಾವು ಮನೆ ಖಾಲಿ ಮಾಡ್ತಿದ್ದೋ ಅಂತೇಳಿ. ರವಿಯವರು ಈ ಸರಿ ಶಾಸಕರಾದ ಮೇಲೆ ಸೊ ಹದಿನೈದರಿಂದ ಇಪ್ಪತ್ತು ಕೋಟಿ, ಹತ್ತು ಕೋಟಿ ಇದನ್ನು ತಡೆಗೋಡೆನ ಮಾಡಿಸಲಾಗಿ ನೀರು ನುಗ್ಗೋದು ತಪ್ಪಿದೆ, ನಾವೆಲ್ಲ ನೆಮ್ಮದಿನಲ್ಲಿ ರಾತ್ರಿ ಮಲಗಿದ್ದೀವಿ ಅನ್ನೋದನ್ನು ಅವರೇ ಹೇಳ್ತಾ ಇದ್ದಾರೆ. ನಮ್ಮ ಕಣ್ಣು ಮುಂದೆ ನೀವು ನೋಡಿದರೆ ಕಾಣ್ತಾ ಇದೆ. ಅದಲ್ಲದೆ ಬಹುಶಃ ಈ ಏನು ಇವತ್ತು ಡ್ಯಾಮೇಜ್ ಆಗಿದೆ, ಆ ನೀರೇನು ಓವರ್ಫ್ಲೋ ಆಗ್ತಾಯಿದೆ, ಅದನ್ನು ಸ್ಟ್ರೆಂಥನ್ ಮಾಡಿ ಸೇತುವೆ ಮಾಡಿ ಅದನ್ನು ಕಂಟ್ರೋಲ್ ಮಾಡಲಿಕ್ಕೂ ಎರಡೂವರೆ ಕಿಲೋಮೀಟ್ರಿಗೆ ಹದಿನೈದು ಕೋಟಿ ಈಗ ಆಲ್ರೆಡಿ ಟೆಂಡರ್ಗೆ ಹೋಗಿದೆ. ಜೊತೆಗೆ ನಾವು ನಿಂತಿರ್ತಕ್ಕಂಥ ರಸ್ತೆಗೂ ಎರಡು ಕೋಟಿ ಆಗಿದೆ. ಒಳಗಡೆ ಸೊ ಕಾಲಿಗೂ ಹದಿನೈದು, ಒಟ್ಟು ಟೋಟಲಿ ನಲವತ್ತೊಂದು ಕೋಟಿ ಇದೊಂದೇ ವಾರ್ಡಿಗೆ, ಮೂರನೇ ವಾರ್ಡಿಗೆ ಸೊ ಕಂಪ್ಲೀಟ್ ಇದು ಮಾಡಿದ್ದಾರೆ. ಇದರಲ್ಲಿ ಇನ್ನೊಂದಷ್ಟು ಭಾಗ ಸಿ ಬಿ ಐನಲ್ಲಿ ಇರೋದ್ರಿಂದ ಅಲ್ಲಿ ಒಂದು ಸ್ವಲ್ಪ ಡೆವಲಪ್ ಮಾಡಲಿಕ್ಕೆ ಆಗ್ತಾಯಿಲ್ಲ ಅಂತಾರೆ. ಜೊತೆಗೆ ಇಲ್ಲಿ ಹೌಸಿಂಗ್ ಬೋರ್ಡ್ನಲ್ಲಿ ಸಿ ಎ ಸೈಟ್ ಇರ್ತಕ್ಕಂಥದ್ದು ಆ್ಯಕ್ಷನ್ ಆಗದೆ ಇರೋದ್ರಿಂದ, ಖಾಲಿ ಬಿದ್ದಿರೋದ್ರಿಂದ ಅಲ್ಲೆಲ್ಲ ಒಂದು ಸ್ವಲ್ಪ ಸ ಎಲ್ಲ ಹುಲ್ಲೆಲ್ಲ ಬೆಳ್ಕೊಂಡಿದೆ. ಬಟ್ಟು ರವಿಯವರು ಎಷ್ಟು ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಸಾಧ್ಯ, ಎಷ್ಟು ಒಬ್ಬ ಶಾಸಕರಾಗಿ ಮಾಡಲಿಕ್ಕೆ ಸಾಧ್ಯನೋ ಅದಕ್ಕಿಂತ ಮೀರಿ ಈ ಭಾಗದ ಜನರಿಗೆ ಸಮಸ್ಯೆಗೆ ಪರಿಹಾರ ಹುಡುಕುವಂಥ ಕೆಲಸ ಮಾಡಿದ್ದಾರೆ. ಆದರೂ ಒಂದೇ ಸಲ ಎಲ್ಲವೂ ರಿಲೀಫ್ ಆಗಲ್ಲ. ಮಳೆ ನಮ್ಮ ಜೊತೆಲಿಲ್ಲ, ನಮ್ಮ ಕೈಯಲ್ಲಿಲ್ಲ. ಪ್ರಕೃತಿ ಜಾಸ್ತಿ ಆದಾಗ ಏನೇ ಡೆವಲಪ್ ಮಾಡಿದರೂ ಅದು ಮೀರಿ ಸಮಸ್ಯೆ ಆಗುತ್ತೆ. ಸೊ ಅದನ್ನು ಇನ್ನು ಮುಂದೆ ಇವತ್ತಿನ ಏನು ವಾಸ್ತವ ಸ್ಥಿತಿ ಇದೆ ಅದನ್ನು ನೋಡ್ಕೊಂಡು ಮುಂದೆ ಏನೇನು ನಾವು ಕೇರ್ ತೊಗೊಳ್ಲಿಕ್ಕೆ ಸಾಧ್ಯನೋ ಮಾಡ್ತೀವಿ. ನಮ್ಮ ಡಿ ಸಿ ಅವರು ಇಲ್ಲೇ ಇದ್ದಾರೆ, ಸೊ ಮೂಡ ಅಧ್ಯಕ್ಷರು ಇದ್ದಾರೆ, ಕಮಿಷನರು ಇದ್ದಾರೆ, ಎಲ್ಲ ಇದ್ದಾರೆ. ಈ ನಲವತ್ತೊಂದು ಕೋಟಿ ಅಲ್ಲದೆ ಈ ಮಳೆ ಹಾನಿಯಿಂದ ಇವತ್ತಾಗಿರ್ತಕ್ಕಂಥ ಡ್ಯಾಮೇಜಿನಲ್ಲಿ ಏನೆಲ್ಲ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯನೋ ಸೊ ಅದನ್ನೆಲ್ಲ ಸ್ವಲ್ಪ ಮೀಟಿಂಗ್ ಮಾಡಿ, ಸೊ ಏನು ರೆವಿನ್ಯೂ ಇಲಾಖೆಯಿಂದ ಬರೋ ಗ್ರ್ಯಾಂಟು, ನಗರಸಭೆ ಇರೋ ಗ್ರ್ಯಾಂಟು ಎಲ್ಲವನ್ನು ತಗೊಂಡು ಒಂದಷ್ಟು ಜನರಿಗೆ ತೊಂದರೆ ಆಗದಂಗೆ ಮಾಡಲಿಕ್ಕೆ ಕೇರ್ ತಗೋತಾರೆ.
ಸರ್, ಪ್ರತಿ ಬಾರಿ C B I C B I ಅಂತಾರೆ, ಸಿ ಬಿ I ಪ್ರಕರಣ ಎಲ್ಲಿಗೆ ಬಂದಿದೆ ಅಂತ ಸರ್?
ಏನಿಲ್ಲ, ಎಲ್ಲ ರೆಕಾರ್ಡು ಅಲ್ಲೇ ಇದೆ. ಸಿ ಬಿ ಐ ನಮ್ಮ ಕೈಲಿಲ್ಲ, ಕೋರ್ಟು ನಮ್ಮ ಕೈಲಿಲ್ಲ, ಅವ್ರ ತೀರ್ಮಾನ. ಆದರೆ ಈಗ ಇಲ್ಲಿಂದ ಅಪೀಲ್ ಮಾಡಿ ನಾಗರಿಕ ಸಾರ್ವಜನಿಕರಿಂದ ಈ ಥರ ತೊಂದರೆ ಆಗ್ತಾಯಿದೆ ನಮಗೆ, ನಿಮ್ಮ ಕೇಸ್ ಒಂದು ಕಡೆ ಇದ್ದರೆ ನಮಗೆ ಅನುಕೂಲ ಆಗುವಂಥದ್ದು, ನಮ್ಮ ಅಭಿವೃದ್ಧಿ ಮಾಡಲಿಕ್ಕೋ ಅಥವಾ ಟ್ಯಾಕ್ಸ್ ಕಟ್ಟಲಿಕ್ಕೋ ರಸ್ತೆ ಮಾಡಲಿಕ್ಕೋ ನಮಗೆ ಸ್ವಲ್ಪ ಡೈರೆಕ್ಷನ್ ಬೇಕು ಅಂತೇಳಿ ಕೇಳಲಿಕ್ಕೋಸ್ಕರ ಸೊ ರವಿಯವರೇ ಇಂಟ್ರೆಸ್ಟ್ ತೊಗೊಂಡು ಎಲ್ಲ ಜನಕ್ಕೂ ರಿಕ್ವೆಸ್ಟ್ ಮಾಡಿದ್ದಾರೆ.
ಇಂಟರ್ಮೆಂಟ್ ಮಾಡಿಸಿದ್ವಿ.
ರಿಕ್ ಜನರು ಸಹ ಅಪೀಲ್ ಮಾಡಲಿಕ್ಕೆ ತಯಾರಿದ್ದಾರೆ. ಅದರಿಂದ ಅದಾದಮೇಲೆ ನೋಡೋಣ ಮಾಡಿ.
ಸರ್, ಜಿಲ್ಲೆಯಲ್ಲಿ ಎಷ್ಟು ಬೆಳೆ ಹಾನಿಯಾಗಿದೆ, ಅದ್ರದ್ದೇನು ಮಾಹಿತಿ ಇದೆ?
ಜಿಲ್ಲೆ ಇಡೀ ರಾಜ್ಯದಲ್ಲಿ ನಮಗೀಗ ಹದಿಮೂರು ಲಕ್ಷ ಆಗಿದೆ. ನಮ್ಮ ಜಿಲ್ಲೆನಲ್ಲಿ ಎಂಬತ್ತು ಹೆಕ್ಟೇರ್ಸ್ ಅಂದಾಜು.
ನಮ್ದು ಎಂಬತ್ತು ಹೆಕ್ಟೇರ್ ಎಂಬ ಎಂಬತ್ತು ಹೆಕ್ಟೇರ್ ಆಗಿದೆ ಈಗ ಅಂದಾಜು ಸರ್, ಅಂದಾಜು.
ಬಟ್ ಅದೇನಾಗುತ್ತೆ, ನಿನ್ನೆ ಮೊನ್ನೆ ಮಾಡಿರೋದೆಲ್ಲನೂ ಇನ್ನೂ ಜಾಯಿಂಟ್ ಸರ್ವೆ ಮಾಡಲಿಕ್ಕೆ ಇವತ್ತು ನಾಳೆ ಮಳೆ ನಿಂತ ಮೇಲೆ ಮಾಡಲಿಕ್ಕೆ ಸಾಧ್ಯ.
ಇನ್ನು ಅಸೆಸ್ ಮಾಡ್ತಾ ಇದ್ದೀವಿ ಸರ್.
ಇನ್ನೂ ಪಕ್ಕಾ ರಿಪೋರ್ಟ್ ಇರಲ್ಲ. ಇಲ್ಲಿವರೆಗೆ ಸೊ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಹೆಕ್ಟೇರ್ಸ್ ಈ ನಮ್ಮ ಜಿಲ್ಲೆನಲ್ಲಾಗಿದೆ. ಇಡೀ ರಾಜ್ಯದಲ್ಲಿ ಎಂಬತ್ತು ಹೆಕ್ಟೇರ್ಸ್, ಎಂಬತ್ತು
ಎಂಬತ್ತು ಎಂಬತ್ತು ಹೆಕ್ಟೇರ್ ಸರ್.
ಸರ್, ಒಂದೆರಡು ಒಂದೆರಡು
ಲಕ್ಷ ಅಲ್ಲ. ಸೊ ಹನ್ನೆರಡರಿಂದ ಹದಿಮೂರು ಲಕ್ಷ ಹೆಕ್ಟೇರ್ಸು ಇಡೀ ರಾಜ್ಯದಲ್ಲಾಗಿದೆ.
ಸರ್ ಒಂದೆರಡು ಮಳೆಗೆ ಈ ರೀತಿ ಸಮಸ್ಯೆ ಆಗ್ತದೆ ಅಂತಂದ್ರೆ ಅಂದ್ರೆ ಕೆರೆ ಹೂಳ್ನ ಎತ್ತಿಸ್ ಎತ್ತಿಸಿಲ್ಲದಕ್ಕೆ ಕಾರಣ ಅಂತ ಸರ್.
ಸರಿಯಪ್ಪ, ಇದೇ ಸಮಸ್ಯೆ ಇದೆ, ಸಮಸ್ಯೆ ಇಲ್ಲ ಅಂತ ಹೇಳಲ್ಲ. ಸಮಸ್ಯೆನ ಇವತ್ತೇ ಮಾಡೋಕ್ಕಾಗಲ್ವಲ್ಲ. ಅದರಿಂದ ಈಗ ದ ಜನರಿಗೆ ತೊಂದರೆ ಆಗದಂಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಮಾಡೋಣ.
ಅಲ್ಲ, ಕಾವೇರಿ ನಿಗಮದ ಎಲ್ಲ ಚಾನಲ್ಗಳ ಅಭಿವೃದ್ಧಿ ಮಾಡಿ
ಸೊ ಈಗ ಕಾವೇರಿ ನಿಗಮದಲ್ಲಿ ಕೆರೆ ಹೂಳೆತ್ತಬೇಕು, ಕಾಲುವೆನ ಮಾಡ್ರನೇಷನ್ ಮಾಡಬೇಕು ಅಂದರೆ ಒಂದು ಮೂರು ವರ್ಷ ಪೂರ್ತಿ ಕಾಲುವೆ ನಿಲ್ಲಿಸ್ಬೇಕು. ಮೂರು ವರ್ಷ ಕಾಲುವೆ ಕೆಲಸನ ಪೂರ್ಣ ನೀರನ್ನು ನಿಲ್ಲಿಸಿ, ಆ ನಂತರ ಅಷ್ಟು ಒಂದು ಕನಿಷ್ಠ ಒಂದು ಐದು ಸಾವಿರ ಕೋಟಿಯನ್ನು ಸಂಪೂರ್ಣ ನಿಗಮದಲ್ಲಿ ಕಾವೇರಿ ಅಚ್ಚುಕಟ್ಟಿನಲ್ಲಿ ಒದಗಿಸಿದ್ರೆ ಆವಾಗ
ಈಗ ಎರಡು ಸಾವಿರ ಕೋಟಿ
ಅಲ್ಲಿಗೆ ಹಾಗಾದ್ರೆ ಶಾಶ್ವತವಾಗಿ ಪರಿಹಾರ ಆಗೋದೇ ಇಲ್ಲ.
ಸಂಪೂರ್ಣ ಆಗುತ್ತೆ, ಶಾಶ್ವತವಾಗಿ ಪರಿಹಾರ ಆಗುತ್ತೆ, ಆಗದೇನಿಲ್ಲ.
ಅಲ್ಲ, ಮೂರು ವರ್ಷ
ಈಗ
ಆಫ್ ಅಂಡ್ ಆನಲ್ಲಿ ಕೆಲಸ ಮಾಡ್ತಾರೆ.
ನಿಲ್ಲಿಸ್ಬೇಕು ಅಂತ.
ಕೇಳಿಲಿ, ಸೊ ಹೌದು, ಜನರು ಒಂದು ವರ್ಷ ಒಂದು ಬೆಳೆನ ಅವರೂ ತಡ್ಕೋಬೇಕಾಗತ್ತೆ. ಈಗ ಆಲ್ರೆಡಿ ಅಲ್ಲಲ್ಲಲ್ಲೇ ಮಾಡ್ರನೇಷನ್ಗೆ ಎರಡು ಸಾವಿರ ಕೋಟಿ ಹೆಚ್ಚು ಕಡಿಮೆ ಇಡೀ ಜಿಲ್ಲೆ ಒಳಗಡೆ ಹೇಮಾವತಿ ಮತ್ತು ಕಾವೇರಿ ಅಚ್ಚುಕಟ್ಟಿನ ಪ್ರದೇಶದಲ್ಲಿ ಸೊ ನಮ್ಮ ನೀರಾವರಿ ಸಚಿವರು, ಮುಖ್ಯಮಂತ್ರಿಗಳು ಇಬ್ಬರು ಕೊಟ್ಟಿದ್ದಾರೆ. ಎಲ್ಲ ಕ್ಷೇತ್ರದಲ್ಲೂ ಸಹ ಟೆಂಡರ್ ಆಗ್ತಾಯಿದೆ, ಕೆಲಸ ಕೆಲವು ಸಾಗ್ತಾಯಿದೆ. ಇನ್ನು ನಾವು ಬಹುಶಃ ಸಂಪೂರ್ಣವಾಗಿ ಸೊ ಹೇಮಾವತಿ ಮತ್ತು ನಮ್ಮ ಕೆ ಆರ್ ಎಸ್ ಅಚ್ಚುಕಟ್ಟಿನಲ್ಲಿ ಮಾಡ್ರನೇಷನ್ ಆಗಿ ಸೊ ನೀರು ಟೈಲೆಂಡಿಗೆ ತಲುಪಬೇಕು, ಈ ಥರ ಓವರ್ಫ್ಲೋ ಆಗಬಾರ್ದು, ಮಳೆ ಹೋದಾಗ ಹಾನಿ ಆಗಬಾರ್ದು ಅಂತ ಅಂದರೆ ಬಹುಶಃ ಒಂದು ಐದು ಸಾವಿರ ಕೋಟಿ ಸೊ ಮಂಜೂರು ಮಾಡಬೇಕಾಗತ್ತೆ. ಆ ಐದು ಸಾವಿರ ಕೋಟಿ ಮಾಡೋ ಟೈಮ್ನಲ್ಲಿ ಸೊ ರೈತರು ಸಹ ಒಂದು ವರ್ಷ ಎರಡು ವರ್ಷ ಸಂಪೂರ್ಣವಾಗಿ ಬೆಳೆಯನ್ನು ಆಯಿತು, ಮುಂದೆ ಐವತ್ತು ವರ್ಷ ನಮ್ಗೆ ಅನುಕೂಲ ಆಗಬೇಕು ಅಂದರೆ ಎರಡು ವರ್ಷ ನಾವು ಬೆಳೆ ಬೆಳೆಯೋದನ್ನ ಕನಿಷ್ಠ ಒಂದು ವರ್ಷನಾದ್ರು ನಿಲ್ಲಿಸ್ಕೊಡ್ತೀವಿ ಅಂತ ಅಂದರೆ ಒಂದು ಕಡೆ ದುಡ್ಡು ಪೂರ್ಣ ಪ್ರಮಾಣದಲ್ಲಿ ರಿಲೀಸ್ ಆಗಬೇಕಾಗತ್ತೆ, ಒಂದು ಕಡೆ ರೈತರು ಸಹ ಸ್ಪಂದಿಸಬೇಕಾಗತ್ತೆ.
ಅದೇ
ಸರ್ ಈಗ ಸರ್
ಆದರೆ
ಮನವೊಲಿಸೋ ಕೆಲಸ ರೈತರಿಗೆ ಆ ಥರದ್ದು
ಕೆಲವು ಕಡೆ
ಮೋಹನ್ ನೋಡೋಣ, ಈಗ ಮದ್ದೂರಿನಲ್ಲಿ ನಮ್ಮ ಸಂಘಟನೆಗಳು ಭಾಳ ಸ್ಟ್ರಾಂಗ್ ಆಗಿದ್ದಾವೆ.
ಯಾವ ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂತ
ಮದ್ದೂರಿನಲ್ಲಿ ರೈ ನಮ್ಮ ರೈತರಿಗೆ ಕನ್ವಿನ್ಸ್ ಮಾಡಿ ಒಂದು ಕೆಲಸ ಮಾಡೋಕ್ಕೆ ಹೋದಾಗ ನಮಗೆ ನೀರು ಕೊಡಿ, ನಿಮ್ಮ ಕೆಲಸ ಆಮೇಲೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಇವೆಲ್ಲ ಇರುತ್ತೆ. ನಾವು ರೈತರನ್ನ ಒಂದೇ ಸಾರಿ ಇದು ಮಾಡಲಿಕ್ಕಾಗಲ್ಲ, ಮನವೊಲ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ. ಇವತ್ತು ಮಳೆ ಹಾನಿಯಿಂದ ಏನು ಡ್ಯಾಮೇಜ್ ಆಗಿದೆ ಅದನ್ನು ಸರಿಪಡಿಸೋವಂಥ ಕೆಲಸ ಮಾಡ್ತೀವಿ.
ಸರ್ ಕೆಲವು ಕಡೆ ಬೆಳೆ ಹಾನಿಯಾಗಿದೆ, ಮನೆ ಗೋಡೆಗಳು ಕುಸಿತ ಪರಿಹಾರದ ವಿಚಾರ ಯಾವ?
ಪರಿಹಾರ ಏನು ತೊಂದರೆ ಇಲ್ಲ. ಪರಿಹಾರ ಏನು ನಮ್ಮಲ್ಲಿ ಡಿ ಸಿ ಅವ್ರ ಹತ್ರ ದುಡ್ಡಿದೆ, ಸರ್ವೆ ಮಾಡ್ತಾರೆ, ರಿಪೋರ್ಟ್ ತೊಗೊಂಡು ಪರಿಹಾರ ಕೊಡ್ತಾರೆ.
ನೀವೇನು ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದ್ದೀರಾ ಸರ್?
ಪರಿಹಾರ
ಈಗ ಇದು ಹಲವು ವರ್ಷಗಳಿಂದ ಇರುವಂಥದ್ದು. ನಾವು ಸಾಕಷ್ಟು ವರ್ಷಗಳಿಂದ ಸುದ್ದಿಗಳು ಮಾಡ್ಕೊಂಡ್ ಬಂದಿದ್ದೀವಿ, ಹಲವಾರು ಸರ್ಕಾರಗಳು ಬಂದಿದೆ. ಈ ಈ ನಿಮ್ಮ ಸರ್ಕಾರದಿಂದ ಏನಾದರೂ ಮುಕ್ತಿ ಸಿಗುತ್ತಾ ಅದಕ್ಕೆ?
ನೋಡೋಣ, ಅಲ್ಲಿ ನೋಡಿಬಿಟ್ಟು ನಾನು ಅಲ್ಲಿ ಶಾಸಕರು ಇದ್ದಾರೆ, ಅಲ್ಲಿ ಅಧಿಕಾರಿಗಳ ಜೊತೆ ಮಾತನಾಡಿ ಅಲ್ಲಿ ಏನು ಸಿಚುಯೇಷನ್ ಇದೆ, ಯಾವಾಗಲಿಂದ ಈ ಪ್ರಾಬ್ಲಮ್ ಇತ್ತು, ಏನು ಮಾಡಿ ಏನು ಕೇರ್ ತಗೊಂಡಿದ್ದಾರೆ, ಮುಂದೆ ಏನು ಮಾಡಬೇಕು ಅಂತ ನೋಡಿ ಹೇಳ್ತೀನಿ.
ದೇವೇಗೌಡರ ಆರೋಗ್ಯ ವಿಚಾರ ವಿಚಾರ.
ದೇವೇಗೌಡರು ವಿಚಾರಿಸ್ಕೊಂಡಿದ್ದೀನಿ ಬೇರೆಯವ್ರ ಮೂಲಕ, ಅವ್ರ ಹತ್ರ ನೇರವಾಗಿ ಮಾತಾಡೋ ಪರಿಸ್ಥಿತಿಲಿ ಇವತ್ತು ಹಾಸ್ಪಿಟ್ಲಲ್ಲಿ ಇರೋದ್ರಿಂದ ಪ್ರಯತ್ನ ಮಾಡಿಲ್ಲ. ಸಾಧ್ಯವಾದರೆ ಒಂದು ಭೇಟಿನೂ ಮಾಡಬೇಕು ಅಂತಿದ್ದೀನಿ ನಾನು. ಸೊ ಡಿಸ್ಚಾರ್ಜ್ ಆಗುತ್ತೆ ಅಂತ ಹೇಳಿದರು, ನಿನ್ನೆನೋ ಅಥವಾ ಇವತ್ತು ಡಿಸ್ಚಾರ್ಜ್ ಆಗುತ್ತೆ, ಹುಷಾರಾಗಿದ್ದಾರೆ ಅಂತ ಹೇಳಿ ನಂಗೆ ಮಾಹಿತಿ. ಖಂಡಿತ ದೇವರಲ್ಲಿ ಪ್ರಾರ್ಥಿಸ್ತೀವಿ, ಒಳ್ಳೆಯದಾಗಲಿ, ಅವ್ರ ಆರೋಗ್ಯ ಚೇತರಿಸ್ಕೊಂಡು ಚೆನ್ನಾಗಿರಬೇಕು ಅಂತೇಳಿ ನಾವೆಲ್ಲ ಬಯಸ್ತೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.